ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಅಡುಗೆ ರೂಮ್ ಕಡೆ ಬಂದೆ. ನಿಮಗೆ ಬೆಳಿಗ್ಗೆ ಯಾವ ತಿಂಡಿ ಇಷ್ಟ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನಗಂತೂ ಎಲ್ಲ ತಿಂಡಿಗಿಂತ ದೋಸೆನೇ ತುಂಬ ಇಷ್ಟ. ನಾನು ಇಷ್ಟಪಟ್ಟು ತಿನ್ನೋದು ದೋಸೆಯನ್ನು ಮಾತ್ರ. ನೀವು ಕೂಡ ದೋಸೆ ಲವರಾ? ಇವತ್ತು ನಮ್ಮನೆ ದೋಸೆ ಮಾತ್ರ ತುಂಬ ಸಖತ್ತಾಗಿತ್ತು, ಹಾಗೆ ತುಂಬ ಟೇಸ್ಟಿಯಾಗೂ ಇತ್ತು, ಸಾಫ್ಟಾಗಿತ್ತು. ನಮ್ಮಲ್ಲಿ ಹೆಚ್ಚಿನದಾಗಿ ದೋಸೆನೇ ಮಾಡೋದು, ಆದರೆ ತುಂಬ ವೆರೈಟಿಯಾಗಿರುತ್ತೆ. ಒಂದಿನ ಕಾಯಿ ದೋಸೆ, ಒಂದಿನ ನೀರು ದೋಸೆ, ಸೆಟ್ ದೋಸೆ, ಉದ್ದಿನ ದೋಸೆ, ಮೆಂತಿ ದೋಸೆ, ಹೇಳ್ತಾ ಹೋದರೆ ದೋಸೆದೇ ಲೀಸ್ಟೇ ಇದೆ ನಮ್ಮಲ್ಲಿ. ಅಪರೂಪಕ್ಕೆಲ್ಲ ಇಡ್ಲಿ, ಅವಲಕ್ಕಿ, ಉಪ್ಪಿಟ್ಟನ್ನು ಮಾಡ್ತಾರೆ. ಉಪ್ಪಿಟ್ಟು ಅವಲಕ್ಕಿ ಅಂದರೆ ನನಗೆ ಆಗೋದೇ ಇಲ್ಲ. ಆದರೆ ನಮ್ಮ ಅಜ್ಜಿದು ಒಂದೇ ರಾಗ, ಅವಲಕ್ಕಿ ಮಾಡು, ಅವಲಕ್ಕಿ ಮಾಡು, ಅವಲಕ್ಕಿ ಮಾಡು. ಅವರು ಮೂರು ಹೊತ್ತು ಅವಲಕ್ಕಿ ಕೊಟ್ಟರು ತಿಂತಾರೆ, ಅವ್ರಿಗೆ ತುಂಬ ಇಷ್ಟ ಅದು. ನಿಮ್ಮ ಅಜ್ಜಿ ಕೂಡ ಹೀಗೇನಾ? ಹೀಗೆ ಮಾಡ್ತಾರಾ? ನೋಡಿ ನೋಡಿ ನಮ್ಮ ಸ್ಕಂದಾಂಶನ ತಿಂಡಿ ತಿನ್ನಿಸ್ಲಿಕ್ಕೆ ಎಷ್ಟು ರಗಳೆ ಮಾಡ್ತಾನೆ ಅವನು. ನಾನು ಕೂಡ ತಿಂಡಿ ತಿಂದು ದೇವಸ್ಥಾನಕ್ಕೆ ಹೋಗಿ ಬಂದೆ. ಅಂದರೆ ನಮ್ಮೂರ ಸ್ಕಂದಮಾತ ದೇವಸ್ಥಾನಕ್ಕೆ ಹೋಗಿ ಬಂದೆ. ಹೋಗಿ ಬರುವಷ್ಟರಲ್ಲಿ ಆಯಿ ಅಂಗಳವನ್ನು ತೊಳಿತಾ ಇದ್ಲು. ನಾನು ಕೂಡ ಆಯಿಗೆ ಸಹಾಯ ಮಾಡಿದೆ, ನೀರು ತಂದುಕೊಟ್ಟೆ, ನೀರು ಹಾಕಿದೆ. ಆಯಿ ಮತ್ತು ನಾನು ಇಬ್ಬರೂ ಸೇರಿ ಅಂಗಳವನ್ನು ತೊಳೆದ್ವಿ. ಈಗಂತೂ ತುಂಬ ಬಿಸಿಲು, ಹೊರಗಂತೂ ಹೋಗಲಿಕ್ಕೆ ಆಗ್ತಿಲ್ಲ. ನಿಮ್ಮ ಕಡೆಯೂ ಹೀಗೆ ಬಿಸಿಲೇ ಇದೆಯಾ? ಬೆಳಿಗ್ಗೆ ಪಾತ್ರೆ ಇತ್ತು, ಅದನ್ನು ತೊಳಿತಾ ಇದ್ದೆ. ಅಕ್ಕ ಬಟ್ಟೆ ತೊಳಿತಿದ್ದಾಳೆ, ಆಯಿ ನೆಲವನ್ನು ಒರೆಸಿ ಗುಡಿಸಿ ಕ್ಲೀನ್ ಮಾಡ್ತಿದ್ದಾಳೆ. ಸ್ಕಂದಾಂಶ್ ಬಂದು ಏ ಏ ಅಂತ ಇದ್ದಾನೆ ಅಲ್ಲಿ. ಮಕ್ಕಳಂದರೆ ಹಾಗಲ್ವಾ, ಅವ್ರು ಕಿಟ್ಲೆ ಮಾಡ್ತಾನೇ ಇರಬೇಕು, ನಾವು ನೋಡ್ತಾನೇ ಇರಬೇಕು. ಅದೇ ಒಂಥರ ಚಂದ. ಅವ್ರು ಓಡಾಡೋದು, ಅವರು ಕರೆಯೋದು ತುಂಬ ಖುಷಿ ಕೊಡುತ್ತೆ ಮನಸ್ಸಿಗೆ. ಅವನಿಲ್ಲ ಅಂದರೆ ಒಂದು ಕ್ಷಣವೂ ಇರ್ಲಿಕ್ಕೆ ಸಾಧ್ಯನೇ ಆಗ್ತಿರಲಿಲ್ಲ. ಆಯಿ ರವೆ ರೊಟ್ಟಿ ಮಾಡಿಕೊಡು ಅಂತ ಅಂದಳು. ಅದಕ್ಕಾಗಿ ರವೆಯನ್ನು ನೆನೆಸಿಟ್ಟು ಅದಕ್ಕೆ ಸ್ವಲ್ಪ ಕಾಯಿ, ಹಸಿಮೆಣಸು, ಈರುಳ್ಳಿ, ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೆ. ನಂತರ ಅದನ್ನು ಬಂಡೆ ಮೇಲೆ ಹಾಕಿ ಎರಡೂ ಕಡೆ ಚೆನ್ನಾಗಿ ಫ್ರೈ ಮಾಡಿ ಹಾಕಿದ್ರೆ ಸೂಪರಾಗಿರೋ ರವೆ ದೋಸೆ ರೆಡಿ ಆಗುತ್ತೆ, ಅಂದರೆ ರವೆ ರೊಟ್ಟಿ ರೆಡಿ ಆಗುತ್ತೆ. ಅದನ್ನು ಆಯಿ ತಿಂದಳು. ಹಾಗೆ ನಮ್ಮ ಚಿಕ್ಕಪ್ಪನ ಮನೇಲಿ ಬಾಳೆಕಾಯಿ ಆಗಿತ್ತಂತೆ, ಅಂದರೆ ಆನ್ ಬಾಳೆಕಾಯಿ ಆಗಿತ್ತಂತೆ, ಅದನ್ನು ತಂದು ಕೊಟ್ಟಿದ್ದರು. ಅದನ್ನು ಅರ್ಧ ಫ್ರೈ ಮಾಡಿದೆ, ನಂತರ ಅರ್ಧ ಬಜೆ ಮಾಡಿದೆ. ನಮ್ಮ ಅಕ್ಕಗೆ ಬಜೆ ಅಂದರೆ ತುಂಬ ಇಷ್ಟ, ಆದರೆ ಸ್ವಲ್ಪ ನೆಗಡಿಯಾಗಿರೋದ್ರಿಂದ ಸ್ವಲ್ಪ ಬೇಜಾರು ಮಾಡಿಕೊಂಡ್ಳು. ಇವತ್ತಿನ vlog ಇಷ್ಟೇ. ನಿಮಗೆ ಈ vlog ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯವಾಗಿರುತ್ತೆ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.